ಶ್ರೀ ಪ. ಗು. ಸಿದ್ದಾಪುರ್ ಮಕ್ಕಳ ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರ ಕೃಷಿ ಮಾಡಿರುವ ಆದರ್ಶ ಶಿಕ್ಷಕ ಸಾಹಿತಿ ಶ್ರೀ ಪ. ಗು. ಸಿದ್ದಾಪುರ್ ಇವರು ವಿಜಯಪುರ ಜಿಲ್ಲೆಯ ಕೋಲ್ದಾರ್ ತಾಲೂಕಿನ ಮುಳವಾಡ ಗ್ರಾಮದವರು. MA ಮತ್ತು ಆರ್ಟ್ ಮಾಸ್ಟರ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುವ ಇವರು ತಮ್ಮ ಶಿಕ್ಷಣದ ನಂತರ ಮುಳವಾಡದ ಶ್ರೀ ಮಲ್ಲಿಕಾರ್ಜುನ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ತಮ್ಮ ಪ್ರತಿಭೆಯಿಂದ ಸಾವಿರಾರು ಮಕ್ಕಳ ವರ್ಣರಂಜಿತ ವ್ಯಕ್ತಿತ್ವ ರೂಪುಗೊಳ್ಳಲು ಕಾರಣೀಭೂತರಾಗಿದ್ದಾರೆ. ಪ್ರಭು ಲಿಂಗಪ್ರಿಯ ಗುರು ಪಾದೇಶ್ವರ ಎಂಬ ವಚನಾಂಕಿತದೊಂದಿಗೆ ಆಧುನಿಕ ಸಾಹಿತ್ಯ ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆ ಮಾಡಿದ್ದಾರೆ. ಬಣ್ಣದ ಚಿಟ್ಟೆ, ಹಸಿರು ತೋರಣ, ಹುಯ್ಯೋ ಹುಯ್ಯೋ ಮಳೆರಾಯ, ಯಾವುರಾಣೆ, ವಿಜಾಪುರ ಆಣೆ, ಕರಡಿ ಹೇಳಿದ ಕಥೆ, ಬಸವ ಬೆಳಗು ಸೇರಿದಂತೆ ಸುಮಾರು 32 ಸಾಹಿತ್ಯ ಕೃತಿಗಳನ್ನು ರಚಿಸಿ ಮಕ್ಕಳ ಬಾಳಿಗೆ ಬೆಳಕಾಗಿದ್ದಾರೆ. ಅದಲ್ಲದೆ ನಿಸರ್ಗ ಹೂವಿನ ಹಂದರ, ಬೆಳ್ಳಿ ಬೆಳಕು ಇಂತಹ ಸುಮಾರು 20 ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಇವರು ರಚಿಸಿರುವ ಅನೇಕ ಕವಿತೆಗಳು ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಶಾಲಾ ಪಠ್ಯಪುಸ್ತಕದಲ್ಲಿ ಪ್ರಕಟಗೊಂಡು ಮಕ್ಕಳಿಗೆ ಕಲಿಕೆಯ ಹೊಸ ಅನುಭವವನ್ನು ನೀಡಿವೆ. ಇವರು ರಚಿಸಿರುವ ಉತ್ಕೃಷ್ಟ ಕಾವ್ಯಗಳಿಗೆ ರಮಣಶ್ರೀ, ಬಸವಗುರು ಕಾರುಣ್ಯ, ಕಾವ್ಯಶ್ರೀ ಸೇರಿದಂತೆ ಅನೇಕ ಜಿಲ್ಲಾ ಹಾಗೂ ರಾಜ್ಯ ಪ್ರಶಸ್ತಿಗಳು ದೊರೆತಿವೆ. 2012ರಲ್ಲಿ ನಾಗನೂರು ರುದ್ರಾಕ್ಷಿ ಮಠದಿಂದ ಕೊಡಮಾಡುವ ರಾಜ್ಯ ಮಟ್ಟದ ಮಕ್ಕಳ ಸಾಹಿತ್ಯ ಕೃತಿಗಾಗಿ ಹರ್ಡೇಕರ್ ಮಂಜಪ್ಪ ಪ್ರಶಸ್ತಿಯನ್ನು ಶ್ರೀಯುತರು ಪಡೆದಿದ್ದಾರೆ. ಅಲ್ಲದೆ ನಾಡಿನ ಹೆಸರಾಂತ ಪತ್ರಿಕೆಗಳಲ್ಲಿ, ಸ್ಮರಣ ಸಂಚಿಕೆಗಳಲ್ಲಿ ಇವರ ನೂರಾರು ಕತೆ, ಕವನ, ಲೇಖನಗಳು ಪ್ರಕಟಗೊಂಡಿವೆ. ಇಷ್ಟೆಲ್ಲ ಸಾಧನೆಯ ನಂತರ ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿ, ಶ್ರೀ ಸಿದ್ದೇಶ್ವರ ರತ್ನ, ಸಂಗನಬಸವ ಶ್ರೀ ಕರುನಾಡ ಜ್ಯೋತಿ ಅಂತಹ ಪ್ರಶಸ್ತಿಗಳು ಇವರ ವ್ಯಕ್ತಿತ್ವವನ್ನು ಇಮ್ಮಡಿಗೊಳಿಸಿವೆ. ಕಳೆದ ವರ್ಷ ಕರ್ನಾಟಕ ಸರ್ಕಾರವು ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದು, ಇಂದು ಶ್ರೀಯುತರು ರಚಿಸಿದ ಮಹಾದಾಸೋಹಿ ಶಿವಬಸವ ಎಂಬ ಚೌಪದಿ ಮಹಾಕಾವ್ಯ ಲೋಕಾರ್ಪಣೆ ಆದ ಸುಸಂದರ್ಭದಲ್ಲಿ ಶ್ರೀಯುತರಿಗೆ ನಾಗನೂರು ರುದ್ರಾಕ್ಷಿ ಮಠದಿಂದ ಗೌರವಾರ್ಪಣೆ.